P C O S ಇದ್ದಾಗ ಅಥವಾ ಪಿ ಸಿ ಒ ಡಿ ಇದ್ದಾಗ ನೀವು ಎಷ್ಟು ಎಕ್ಸಸೈಸ್ ಮಾಡ್ತಿದ್ದೀರಾ, ಆದರೆ ವೆಯ್ಟ್ ಲಾಸ್ ಆಗೋದು ತುಂಬ ಲೇಟಾಗಿ ನಿಧಾನವಾಗಿ ವೆಯ್ಟ್ ಲಾಸ್ ಆಗ್ತಾ ಇರುತ್ತೆ. ಸೊ ಅಂಥ ಟೈಮಲ್ಲಿ ನೀವು ಒಂದು ಸ್ವಲ್ಪ ವೆಯ್ಟ್ ಲಾಸು ಫಾಸ್ಟಾಗಿ ಬೇಗ ಆಗಬೇಕು ಅಂದರೆ ಕೆಲವು ಚಿಕ್ಕ ಚಿಕ್ಕ ಹ್ಯಾಬಿಟ್, ಟೈನಿ ಹ್ಯಾಬಿಟ್ಸ್ ಅದನ್ನು ರೂಢಿ ಮಾಡ್ಕೋಬೇಕು. ಯಾವ ಥರ ನಿಮಗೆ ಈ ವೆಯ್ಟ್ ಲಾಸ್ ಕ್ವಿಕ್ಕಾಗಿ ಆಗೋದಕ್ಕೆ ಮೂರು ಟೈನಿ ಹ್ಯಾಬಿಟ್ಸ್ ಹೇಳ್ತೀನಿ. ಯಾವುದಂತಂದರೆ, ಮೊದಲನೇದು, ನೀವು ಪ್ರತಿ ಸಲ ಊಟ ಮಾಡಿದಾಗ, ತಿಂಡಿ ಮಾಡಿದಾಗ ನೀವು ಊಟ ಮಾಡಿ ಕೈ ತೊಳೆದಿದ ತಕ್ಷಣ ಒಂದು ಹತ್ತು ನಿಮಿಷ ವಾಕ್ ಮಾಡಿ, ಒಂದನೇದು. ಎರಡನೇದು, ಟಿ ವಿ ನೋಡ್ತಾ ಕೂತಿರ್ತೀರಿ, ಕಮರ್ಷಿಯಲ್ ಬ್ರೇಕ್ ಬರುತ್ತೆ, ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆ ಟೈಮಲ್ಲಿ ಕೂತ್ಕೊಳ್ದೇನೆ ಎದ್ದು ಅಡ್ವರ್ಟೈಸ್ಮೆಂಟ್ ಮುಗಿಯೋವರೆಗೂ ಓಡಾಡ್ತಾ ಇರಿ, ಮನೆ ಒಳಗಡೆನೆ ಓಡಾಡ್ತಾ ಇರಿ. ನಾ ಮೂರನೇದು ಟಿಪ್ಪು, ನಿಮಗೆ ಫೋನ್ ಬರುತ್ತೆ, ಫೋನ್ ಬಂದಾಗ ನೀವು ಕೂತ್ಕೊಂಡು ಮಾತಾಡ್ದೇನೆ ಫೋನ್ ಮುಗಿಯೋವರೆಗೂ ನೀವು ಎಷ್ಟೊತ್ತು ಮಾತಾಡ್ತೀರಿ ಅಷ್ಟೊತ್ತು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನೀವು ನಡೀತಾ ಇರಿ. ಇದಕ್ಕೆ ಆಯುರ್ವೇದದಲ್ಲಿ ಶತಪಥ ಗಮನ ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಮಧ್ಯ ಮಧ್ಯದಲ್ಲಿ ಎದ್ದು ಎದ್ದು ಒಂದು ನೂರು ನೂರು ಹೆಜ್ಜೆನಾದರೂ ಓಡಾಡ್ತಿರ್ಬೇಕು ಅಂತ ಇದರ ಅರ್ಥ. ಆದರೆ ಈ ಮೂರು ಟೈನಿ ಟಿಪ್ಸ್, ಚಿಕ್ಕ ಚಿಕ್ಕ ಈ ಟಿಪ್ಗಳನ್ನು ನೀವು, ಈ ಟೈನಿ ಹ್ಯಾಬಿಟ್ಗಳನ್ನು ನೀವು ರೂಢಿ ಮಾಡ್ಕೊಳ್ಳಿ, ನಿಮಗೆ ಖಂಡಿತ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಇದೇ ಥರ ಪಿ ಸಿ ಒ ಎಸ್ ಮತ್ತು ಪಿ ಸಿ ಒ ಡಿ ಕ್ವಿಕ್ಕಾಗಿ ನೀವು ರಿವರ್ಸ್ ಮಾಡ್ಕೋಬೇಕಂದ್ರೆ, ತಿಂಗಳಿಗೆ ಮುಟ್ಟಾಗೋ ಥರ ನೋಡ್ಕೋಬೇಕಂದ್ರೆ, ಮತ್ತು ನಿಮ್ಮ ಫಲವತ್ತತೆ ಹೆಚ್ಚು ಮಾಡ್ಕೋಬೇಕಂತಂದರೆ ನನ್ನ ತೊಂಬತ್ತು ನಿಮಿಷದ ವೆಬಿನಾರ್ಗೆ ನೀವು ಜಾಯಿನ್ ಆಗಿ. ನಾನು ಲಿಂಕನ್ನು ನನ್ನ ಪ್ರೊಫೈಲಲ್ಲಿ ಕೊಟ್ಟಿದ್ದೀನಿ.